ಮಾಡ್ಕೊಂತಿದ್ದೇವೆ. ಏನಕ್ಕೆ ಅವರನ್ನ ಏನಂತ ಕರಿತೀವಿ? ಉಕ್ಕಿನ ಮನುಷ್ಯ. ಉಕ್ಕಿನ ಮನುಷ್ಯ ಅಂದ್ರೆ ಯಾರು? ಹೌದು, ನಮ್ಮ ದೇಶ 560ಕ್ಕಿಂತ ಹೆಚ್ಚು ರಾಜ್ಯಗಳಾಗಿ ವಿಂಗಡಣೆ ಆಗ್ಬಿಟ್ಟಿತ್ತು, ಪ್ರಾಂತ್ಯಗಳಾಗಿ ವಿಂಗಡಣೆ ಆಗಿತ್ತು, ಭಾಗಗಳಾಗಿ ಒಡೆದು ಹೋಗಿತ್ತು. ಅವರನ್ನೆಲ್ಲ ಸೇರಿಸಿ ಒಂದು ಸಮಗ್ರ ನಮ್ಮ ಮಹಾನ್ ದೇಶದ ಉದಯಕ್ಕೆ ಕಾರಣರಾದವರು ಯಾರು? ಹೌದು. ಹಾಗಾಗಿ ಇವತ್ತು ನಮ್ಮ ದೇಶವನ್ನ ಭಾರತ ಅಂತ ಏನಾದ್ರೂ ನಾವು ನೋಡ್ತಾ ಇದ್ರೆ ಹೆಮ್ಮೆಯಿಂದ ಸಮಗ್ರ ಒಂದು ಸುಂದರವಾದ ಬಲಿಷ್ಠವಾದ ದೇಶವನ್ನ ರಚಿಸಿದ್ದು ಯಾರಾದರೂ ಇದ್ದರೆ ಅದರ ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಯಾಕೆ ಅಂದ್ರೆ ಅವರು ಒಬ್ಬ ಸ್ಟ್ರಾಂಗ್ ಲೀಡರ್. ಲೀಡರ್ಶಿಪ್ ಅಂದ್ರೆ ಏನು, ನಾಯಕತ್ವ ಗುಣ ಅಂದ್ರೆ ಏನು ಅಂತ ಅವರು ತೋರಿಸಿಕೊಟ್ಟರು. ನಮ್ಮ ಪ್ರತಿಯೊಬ್ಬ ಜನತೆ, ನಮ್ಮ ಮಕ್ಕಳು, ಅದರಲ್ಲೂ ಯುವ ಜನತೆ ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋದು ಇದೆ. ಒಂದು ಬಲಿಷ್ಠ ವ್ಯಕ್ತಿತ್ವ, ಪರ್ಸನಾಲಿಟಿ ಮತ್ತೆ ನಾಯಕತ್ವ ಇರಬೇಕಾಗಿದ್ದು ಪ್ರತಿಯೊಬ್ಬರಲ್ಲೂ ಇರಬೇಕು. ಅಂತಹದನ್ನ ನಮಗೆ ತೋರಿಸಿಕೊಟ್ಟವರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರವರು. ನಮ್ಮ ದೇಶದ ಪ್ರತಿಯೊಬ್ಬರು ಅವರಿಗೆ ಚಿರಋಣಿ. ನಮ್ಮ ದೇಶವನ್ನ ಉದಯಿಸಿದ್ದಕ್ಕೆ, ನಮ್ಮ ದೇಶವನ್ನ ಕಟ್ಟಿದ್ದಕ್ಕೆ, ನಮ್ಮ ದೇಶವನ್ನ ಬಲಿಷ್ಠ ಮಾಡಿದ್ದಕ್ಕೆ. ಹಾಗಾಗಿ ಅವರಿಗೆ ಒಮ್ಮೆ ದೊಡ್ಡ ಚಪ್ಪಾಳೆ. ಇಂದಿನ ಮಕ್ಕಳು ಇನ್ನೂ ಆಕ್ಟಿವ್ ಆಗಬೇಕು. Last bench children, last bench students, last ಬೆಂಚರೆಲ್ಲ ಮುಂದೆ ನಿಂತಿದ್ದಾರೆ ಇವತ್ತು ಅಲ್ವಾ? ಅವರಿಗೆಲ್ಲ ದೊಡ್ಡ ಚಪ್ಪಾಳೆ, ಚಪ್ಪಾಳೆ. Very good, okay, nice. ಇವತ್ತೆಲ್ಲ ನೀವು ಏಕತಾ ನಡೆಯನ್ನ ತೆಗೆದುಕೊಂಡಿದ್ದೀರಾ. ಇದೆಲ್ಲ ನಮ್ಮ ದೇಶದ ಏಕತೆಗೆ ಮತ್ತು ಬಲಿಷ್ಠತೆಯನ್ನ ನಾವು ತೋರಿಸ್ತಾ ಇದ್ದೇವೆ. ಶಾಂತಿಯುತವಾಗಿ ಈ ಮಾರ್ಚನ್ನ ಪ್ರಾರಂಭ ಮಾಡಲಿಕ್ಕೆ ಇವತ್ತು ನಮ್ಮ ಈ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿ ಬೇಲೂರು ತಾಲೂಕಿನ ಶಾಸಕರಾದ ನಮ್ಮ ಸುರೇಶ್ ಸರ್ ಅವರು ಇದ್ದಾರೆ. ನಮ್ಮ ಸ್ನೇಹಿತರಾದ ಜಿಲ್ಲಾ ಪಂಚಾಯಿತಿಯ ಸಿಇಒರಾದ ಪೂರ್ಣಿಮಾರವರು, ಆನಂದ್ ಕುಮಾರ್ ಅವರು, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರೂ, ಮತ್ತೆ ನಮ್ಮ ಮುಂದೆ ಇರ್ತಕ್ಕಂತಹ ತುಂಬಾ ಬ್ರೈಟ್, ಯಂಗ್, ಎನರ್ಜೆಟಿಕ್ ಯುವ ಜನತೆ ಅಲ್ಲ? ಎಸ್, ಓಕೆ. ಇದೆಲ್ಲ ನಾವಿವತ್ತು ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಈ ನಡಿಗೆಗೆ ಒಂದು ಅಧಿಕೃತವಾಗಿ ಚಾಲನೆಯನ್ನ ಕಲ್ಚರಲ್ ಪ್ರೋಗ್ರಾಮ್ ಮೂಲಕ ನಮ್ಮ ತಂಡದವರು, ಎಂತ ಡೊಳ್ಳು ಕುಣಿತ ತಂಡದವರು ಇವತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ, ತುಂಬಾ ರೆಡಿಯಾಗಿ ನಿಂತಿದ್ದಾರೆ. ಇದಕ್ಕೆ ಪ್ರಾರಂಭವನ್ನ ಕೊಡೋಣ ಅಂತ ಹೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೇನೆ ಶಾಸಕರೇ. ಧನ್ಯವಾದಗಳು ಎಲ್ಲರಿಗೂ.
ಅದಕ್ಕೂ ಸಹ ಹಾಸನಕ್ಕೂ ಸಹ ಇತಿಹಾಸ ಇರ್ತಕ್ಕಂಥ, 1000 ವರ್ಷ ಇತಿಹಾಸ ಇರ್ತಕ್ಕಂಥ ಯಾವ್ದಾದ್ರು ಜಿಲ್ಲೆ ಇದೆ ಅಂದ್ರೆ ಅದು ಹಾಸನ ಜಿಲ್ಲೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭ ಭಾವಿಸ್ಬೇಕಾಗುತ್ತೆ. ಹಾಗಾಗಿ 1000 ವರ್ಷ ಇತಿಹಾಸ ಇರೋದ್ರಲ್ಲಿ 150ನೇ ವರ್ಷದ ಸನ್ಮಾನ.
ಮಾನ್ಯ ವಲ್ಲಭಾಯ್ ಪಟೇಲ್ ರವರ ಜನ್ಮದಿನವನ್ನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ, ಇವತ್ತು ಅವರಿಗೆ ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸಿ, ಏಕತಾ ನಡೆ ಅಂದ್ರೆ ಒಂದು ದೃಷ್ಟಿ, ನಮ್ಮ ದೃಷ್ಟಿ ಏನಿರ್ಬೇಕಂದ್ರು ಈ ಸಮಾಜಮುಖಿಯಾದಂಥ ದೃಷ್ಟಿ, ಈ ದೇಶಕ್ಕೆ ಏಕತೆಯ ಒಂದು ಸಮಾಜವನ್ನ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ದೇಶಾದ್ಯಂತ ಹಮ್ಮಿಕೊಂಡಿರೋದು. ಎಲ್ಲ ಜಿಲ್ಲಾ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡು ಇವತ್ತು ನಾವು ಪಾದಯಾತ್ರೆಯನ್ನ ಅಂದ್ರೆ ನಡಿಗೆಯನ್ನ ಮಾಡ್ತಕ್ಕಂಥದ್ದು. ಏನಕ್ಕೋಸ್ಕರ ಅಂದ್ರೆ 150ನೇ ಜನ್ಮ ದಿನಾಚರಣೆ ಇಡೀ ದೇಶಕ್ಕೆ ಮಾದರಿಯನ್ನ ಆಗ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮಾಡ್ತಾ ಇದೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಆದಿಯಾಗಿ, ಶಿಕ್ಷಕರ ಆದಿಯಾಗಿ, ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರು, ಮತ್ತೊಮ್ಮೆ ವಿದ್ಯಾರ್ಥಿಗಳು, ಅತಿ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸಿ ನನ್ನ.